RCB ವಿಜಯೋತ್ಸವ ವೇಳೆ ನಡೆದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. 11 ಜನ ಪ್ರಾಣ ಬಿಟ್ಟಿದ್ದು ಕ್ರಿಕೆಟ್ ಲೋಕವನ್ನೇ ದಿಗ್ಭ್ರಮೆಗೆ ದೂಡಿತ್ತು. ಇದೀಗ ದುರಂತದ ಬಗ್ಗೆ ಮ್ಯಾಜಿಸ್ಟ್ರೇಟ್ ತನಿಖೆ ಮುಕ್ತಾಯ ಹಂತ ತಲುಪಿದ್ದು, ಸರ್ಕಾರಕ್ಕೆ ವರದಿ ಸಲ್ಲಿಸೋಕೆ ಸಿದ್ಧತೆ ನಡೆದಿದೆ.
ಆರ್ಸಿಬಿ ಕಾಲ್ತುಳಿತ ಕೇಸ್ ಮ್ಯಾಜಿಸ್ಟ್ರೇಟ್ ತನಿಖೆ ಕೊನೆ ಹಂತಕ್ಕೆ. 140 ಸಾಕ್ಷಿಗಳ ವಿಚಾರಣೆ, ಅವಘಡದ ವರದಿಯಲ್ಲಿ ಏನಿದೆ? ಜಿಲ್ಲಾಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ನಡೆದಿರುವ ತನಿಖೆ ವರದಿ ಸಿದ್ಧವಾಗ್ತಿದೆ. ಈಗಾಗಲೇ ಕಾಲ್ತುಳಿತ ಸಂಬಂಧ 140ಕ್ಕೂ ಹೆಚ್ಚು ಜನರ ಸಾಕ್ಷಿಗಳ ಹೇಳಿಕೆ ಪಡೆದಿದ್ದಾರೆ. ಈಗಾಗಲೇ ಕಾಲ್ತುಳಿತ ಸಂಬಂಧ 140ಕ್ಕೂ ಹೆಚ್ಚು ಜನರ ಸಾಕ್ಷಿಗಳ ಹೇಳಿಕೆಯನ್ನ ಪಡೆದಿರುವ ಡಿಸಿ, ಪೊಲೀಸರು, ವೈದ್ಯರು, ಎಫ್ಎಸ್ಎಲ್ ಸಿಬ್ಬಂದಿ, ಆರೋಪಿ ಸ್ಥಾನದಲ್ಲಿರುವ ಆರ್ಸಿಬಿ, DNA, KSCA ಸಿಬ್ಬಂದಿ ಬಳಿ ಹೇಳಿಕೆ ದಾಖಲು ಮಾಡಿದ್ದಾರೆ. ಹೀಗೆ ಪ್ರತಿಯೊಬ್ಬರ ಹೇಳಿಕೆ ದಾಖಲಿಸಿಕೊಂಡಿರುವ ಜಿಲ್ಲಾಧಿಕಾರಿ ಸ್ಟೇಡಿಯಂ ಸುತ್ತ ಎಷ್ಟು ಜನರನ್ನ ಭದ್ರತೆಗೆ ನಿಯೋಜಿಸಲಾಗಿತ್ತು, ಯಾವ್ಯಾವ ಗೇಟ್ ಬಳಿ ಎಷ್ಟು ಸಿಬ್ಬಂದಿ ಇದ್ರು, ಹೀಗೆ ಪೊಲೀಸರಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ಹಾಗೆ ಆರ್ಸಿಬಿ, DNA, KSCA ಸಿಬ್ಬಂದಿ ಬಳಿ ಕಾರ್ಯಕ್ರಮದ ಅನುಮತಿ ಬಗ್ಗೆ, ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ ಎಕ್ಸ್ ಸಂದೇಶದ ಬಗ್ಗೆ, ಕಾರ್ಯಕ್ರಮಕ್ಕೆ ಹೇಗೆ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು ಅನ್ನೋ ಮಾಹಿತಿ ಕಲೆ ಹಾಕಿದ್ದಾರೆ. ಪೊಲೀಸ್ ಪ್ರಗತಿ ಪರಿಶೀಲನಾ ಸಭೆ, ಸಿಎಂ ಜೊತೆ ಚರ್ಚೆ. ಇನ್ನು ಇವತ್ತು ಪೊಲೀಸ್ ಅಧಿಕಾರಿಗಳ ವಾರ್ಷಿಕ ಸಭೆ ನಡೆಸಿದ ಸಿಎಂ ಆರ್ಸಿಬಿ ಕಾಲ್ತುಳಿತ ದುರಂತದ ಬಗ್ಗೆ ಪ್ರಸ್ತಾಪಿಸಿ ಫುಲ್ ಗರಂ ಆದ್ರು.
1993ರಿಂದ ಈವರೆಗೆ ಇಂಥ ಕಾಲ್ತುಳಿತ ದುರಂತವನ್ನೇ ನಾನು ನೋಡಿಲ್ಲ. ಕಾಲ್ತುಳಿತ ದಿನ ಮಧ್ಯಾಹ್ನ 3:50ಕ್ಕೆ ಸಾವುಗಳು ಸಂಭವಿಸಿದ್ವು. ಆದರೂ ಸರಿಯಾದ ಮಾಹಿತಿ ಕೊಟ್ಟಿರಲಿಲ್ಲ. ಇದು ತಪ್ಪಲ್ವಾ? ಸಂಜೆ 5:45ಕ್ಕೆ ನಾನಾಗೇ ಕೇಳಿದಾಗ ಒಂದೇ ಸಾವು ಅಂದಿದ್ರಿ. ಅಷ್ಟೊತ್ತಿಗೆ 11 ಸಾವುಗಳು ಆಗಿಬಿಟ್ಟಿತ್ತು. ಸರಿಯಾದ ಮಾಹಿತಿಯನ್ನ ತಕ್ಷಣ ನಮಗೆ ನೀಡಬಹುದಿತ್ತು. ಮಾಹಿತಿ ನೀಡಿದ್ರೆ ಕಾರ್ಯಕ್ರಮ ನಿಲ್ಲಿಸಲು ಸೂಚಿಸುತ್ತಿದ್ವಿ. ಇದರಿಂದ ಹಿರಿಯ ಅಧಿಕಾರಿಗಳನ್ನ ಅಮಾನತು ಮಾಡಬೇಕಾಗಿ ಬಂತು. ಅಲ್ಲದೆ ಅಮಾನತು ಮಾಡಿದ್ದಕ್ಕೆ ನನಗೂ ಬೇಸರ ಇದೆ. ಆದರೆ ಅಧಿಕಾರಿಗಳಿಂದ ತಪ್ಪಾಗಿದ್ದು ನಿಜ ತಾನೇ?
ಹೀಗೆ CM Siddaramaiah ಸಿಟ್ಟಾಗುವ ಜೊತೆಗೆ ಬೇಸರವನ್ನು ಹೊರಹಾಕಿದ್ದಾರೆ. ಸದ್ಯ ಮ್ಯಾಜಿಸ್ಟ್ರೇಟ್ ತನಿಖಾ ವರದಿ ಮುಂದಿನ ವಾರ ಸರ್ಕಾರಕ್ಕೆ ಸಲ್ಲಿಕೆಯಾಗುವ ಸಾಧ್ಯತೆ ಇದ್ದು, ದುರಂತದ ಕಾರಣ ಹೊರಬೀಳುವ ಸಾಧ್ಯತೆ ಇದೆ. ಪ್ರಜ್ವಲ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9, Bengaluru.